ವೀಕ್ಷಕರೇ ನಮಸ್ಕಾರ. ಕಳೆದ 30 ವರ್ಷಗಳಿಂದ ದಲಿತ ಸಮುದಾಯದಲ್ಲಿ ಒಳ ಮೀಸಲಾತಿಯ ಕೂಗಿಗೋಸ್ಕರ ನಿರಂತರವಾದಂತಹ ಹೋರಾಟಗಳು, ಪ್ರತಿಭಟನೆಗಳು, ಧರಣಿಗಳು, ಉಪವಾಸ ಸತ್ಯಾಗ್ರಹಗಳು, ಅನಿರ್ದಿಷ್ಟಾವಧಿ ಸತ್ಯಾಗ್ರಹಗಳು ಇವೆಲ್ಲವೂ ಕೂಡ ನಡೀತಾ ಬಂದಿದೆ. ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಅಂತ ಹೇಳಿ ಮಾನ್ಯ ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಆಗಸ್ಟ್ 1ನೇ ತಾರೀಕು ಒಳ ಮೀಸಲಾತಿಯನ್ನ ಜಾರಿ ಮಾಡುವ ಅಧಿಕಾರವನ್ನ ರಾಜ್ಯ ಸರ್ಕಾರಗಳಿಗೆ ಕೊಟ್ಟು ತನ್ನ ಆದೇಶವನ್ನ ನೀಡಿದೆ. ಅದಾದ ನಂತರ ದೇಶದಲ್ಲಿ ಹಲವು ರಾಜ್ಯಗಳು ಒಳ ಮೀಸಲಾತಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ವಿಶೇಷ ಅಧಿವೇಶನವನ್ನ ಮಾಡಿ ಆ ಅಧಿವೇಶನದ ಮೂಲಕ ಒಳ ಮೀಸಲಾತಿಯನ್ನ ಜಾರಿ ಮಾಡುವ ಕೆಲಸದಲ್ಲಿ ನಿರತರವಾಗಿದೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯ ಜಾರಿಗೋಸ್ಕರ ತಡ ಮಾಡಿದ್ರೂ ಕೂಡ ನಿವೃತ್ತ ನ್ಯಾಯಾಧೀಶರಾದಂತ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಸದಾಶಿವ ಆಯೋಗ ಹಾಗೂ ಲಭ್ಯ ಇರ್ತಕ್ಕಂಥ ದತ್ತಾಂಶಗಳನ್ನ ಅಧ್ಯಯನ ಮಾಡೋದಕ್ಕೆ ಒಂದು ಸಮಿತಿಯನ್ನ, ಏಕಸದಸ್ಯ ಆಯೋಗವನ್ನ ನೇಮಕ ಮಾಡಿತ್ತು. ಅದಾದ ನಂತರ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನ ನೀಡಿ, ಸರ್ಕಾರದ ಬಳಿ ಈಗ ಲಭ್ಯ ಇರತಕ್ಕಂತ ಯಾವುದೇ ದತ್ತಾಂಶಗಳು ವೈಜ್ಞಾನಿಕವಾಗಿಲ್ಲ, ಒಳ ಮೀಸಲಾತಿಯನ್ನ ಜಾರಿ ಮಾಡೋದಕ್ಕೆ ಪೂರಕವಾದಂತ ದತ್ತಾಂಶವನ್ನ ಈ ಯಾವುದೇ ವರದಿಗಳು ಒದಗಿಸೋದಿಲ್ಲ ಅಂತ ಹೇಳಿ ಮಧ್ಯಂತರ ವರದಿಯನ್ನ ನೀಡಿದರು. ಅದಾದ ನಂತರದಲ್ಲಿ ಸರ್ಕಾರ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಸಮೀಕ್ಷೆಯನ್ನ ನಡೆಸೋದಕ್ಕೆ ಒಂದು ಸಮಿತಿಯನ್ನು ಕೂಡ ಸರ್ಕಾರ ರಚನೆ ಮಾಡಿದೆ. ಇದೀಗ ಆ ನಾಗಮೋಹನ್ ದಾಸ್ ಅವರ ಸಮೀಕ್ಷೆ ಅಂತಿಮವಾಗಿದೆ, ವರದಿಯು ಕೂಡ ಸಿದ್ಧವಾಗಿದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಸರ್ಕಾರಕ್ಕೆ ಆ ವರದಿಯನ್ನ ಯಾವಾಗ ಸಲ್ಲಿಕೆ ಮಾಡ್ತಾರೆ, ಏನು ಮುಂದಿನ ಹೋರಾಟದ ರೂಪುರೇಷೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಗಸ್ಟ್ 1ನೇ ತಾರೀಕು ಒಂದು ವರ್ಷ ಆಗ್ತಾ ಇದೆ ಸುಪ್ರೀಂ ಕೋರ್ಟ್ನ ಆದೇಶ ಬಂದು, ಕರ್ನಾಟಕದಲ್ಲಿ ಒಳ ಮೀಸಲಾತಿ ಇನ್ನೂ ಜಾರಿಯಾಗಿಲ್ಲ. ಅದರ ಕುರಿತಂತೆ ನಮ್ಮೊಟ್ಟಿಗೆ ಮಾತನಾಡೋದಿಕ್ಕೆ ಕಳೆದ 30 ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಿರ್ತಕ್ಕಂಥವರಲ್ಲಿ ಪ್ರಮುಖರಾದಂತ ಬಸವರಾಜ್ ಕೌತಾಳ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆಗೆ ಒಳ ಮೀಸಲಾತಿ ಹೋರಾಟ ಮುಂದೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಕಳೆದ 30 ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ. ಸುಪ್ರೀಂ ಕೋರ್ಟ್ ಆದೇಶನೂ ಕೂಡ ಬಂದಾಯ್ತು. ಒಳ ಮೀಸಲಾತಿ ಜಾರಿ ಆಯ್ತಾ ಸರ್?
ಖಂಡಿತವಾಗ್ಲೂ ಒಳ ಮೀಸಲಾತಿ ಜಾರಿಯಾಗುವಂಥ ಒಂದು ಅಂತಿಮವಾದಂಥ ತಾರ್ಕಿಕ ಘಟ್ಟದಲ್ಲಿ ನಾವು ಇದ್ದೀವೀಗ. ಬಹುಶಃ ಹಿಂದೆ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಹಲವಾರು ಹೋರಾಟಗಳು, ಸಮಾವೇಶಗಳು, ಧರಣಿಗಳು, ಜಾಥಾಗಳು, ಅತ್ಯಂತ ಭಿನ್ನವಾದಂಥ ಎಲ್ಲ ರೀತಿಯ ಹೋರಾಟಗಳನ್ನು ಮಾಡ್ತಾ ಸರ್ಕಾರಗಳ ಮೇಲೆ ಒತ್ತಡ ತರುವಂಥ ಒಂದು ಜನ ಚಳುವಳಿಗಳು, ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿರುವಂಥ 101 ಜಾತಿಯ ಐಕ್ಯತೆಯಲ್ಲಿ ಒಂದು ಹೋರಾಟವನ್ನು ನಾವು ಕಳೆದ 30 ವರ್ಷಗಳಿಂದ ಹೋರಾಟ ಮಾಡಿ ಸರ್ಕಾರಗಳನ್ನು ಒತ್ತಾಯ ಮಾಡ್ತಾ ಬಂದಿದ್ದೀವಿ. ಆದರೆ ಆಳುವಂಥ ಸರ್ಕಾರಗಳು ಇದನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಹೇಳ್ತಾ ತಮ್ಮ ರಾಜಕೀಯ ಏನೋ ಮೇಲಾಟಗಳಲ್ಲೇ ಅದನ್ನು ಕಾಲ ತಳ್ಳುವಂಥ ಕೆಲಸವನ್ನು ಮಾಡಿದರು. ಆದರೆ ಮಾನ್ಯ ಏನು ಕಳೆದ ವರ್ಷ 2024 ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟು ಒಂದು ಸ್ಪಷ್ಟವಾದಂಥ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ತೀರ್ಪನ್ನು ನೀಡಿತೋ, ಅವತ್ತು ನಮಗೆ ಒಂದು ಭರವಸೆ ಬಂದಿದ್ದೇನೆಂದರೆ, ಇದು ಯಾವ ಕಾರಣಕ್ಕೋಸ್ಕರ ಇದು ನಿಲ್ಲಲ್ಲ, ಇದು ಜಾರಿ ಆಗುತ್ತೆ ಅನ್ನುವಂಥ ಒಂದು ಭರವಸೆ ಅವತ್ತು ಪ್ರಾರಂಭ ಆಯಿತು. ಅವತ್ತಿನಿಂದನೂ ಕೂಡ ಬಹುಶಃ ಈ ಸಿದ್ದರಾಮಯ್ಯವರ ಸರ್ಕಾರ ಹಿಂದೆ ಏನು ಅವರ ಚುನಾವಣೆಯ ಪೂರ್ವದಲ್ಲಿ ಭರವಸೆಗಳನ್ನು ಕೊಟ್ಕೊಂಡು ಬಂದಿದ್ರು, ಚುನಾವಣೆ ಪ್ರಣಾಳಿಕೆಗಳಲ್ಲೂ ಕೂಡ ಅವರು ಘೋಷಣೆಗಳನ್ನು ಮಾಡಿದರು. ಅದರ ರೀತಿಯಲ್ಲಿ ಅವರು ಈಗಾಗಲೇ ಬಹುಶಃ ಇದನ್ನು ಜಾರಿಗೆ ತರಬೇಕಾಗಿತ್ತು. ನಮ್ಮ ಪ್ರಕಾರ ಇದು ಜಾರಿಗೆ ಬಂದು ಈಗಾಗಲೇ ಅದು ಅನುಷ್ಠಾನ ಆಗಬೇಕಾಗಿತ್ತು. ತಡವಾದರೂ ಪರವಾಗಿಲ್ಲ, ಈಗಾದರೂ ಜಾರಿಗೊಳಿಸುವಂಥ ಒಂದು ಭರವಸೆ ನಮ್ಮ ಮೇಲೆ ಇದೆ ಅಂತ ನನಗನ್ನಿಸ್ತಾ ಇದೆ.
ಸರ್, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಒಳ ಮೀಸಲಾತಿ ವಿಚಾರದಲ್ಲಿ ಒಂದ್ ರೀತಿಯ ನಿರ್ಲಕ್ಷ್ಯ ಧೋರಣೆ ಏನಾದ್ರು ತೋರಿಸ್ತಾ ಇದೆಯಾ? ಯಾಕಂದ್ರೆ ಸದಾಶಿವ ಆಯೋಗದ ವರದಿ ಸರಿ ಇಲ್ಲ ಅಂತೇಳಿ ನೀವು ಆಗ್ಲೇನೆ ನಿಮ್ಮ ಹೋರಾಟದ ಯಾವಾಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತು ಆಗ್ಲೇನೆ ನೀವು ಹೇಳಿದಿರ ಅವರಿಗೆ, ಇದಕ್ಕೆ ಒಂದು ಸಮೀಕ್ಷೆಯೇ ಆಗ್ಬೇಕು, ಸಂಪೂರ್ಣವಾದ ಸಮೀಕ್ಷೆ ಆಗ್ಬೇಕು, ಅದರ ಮೂಲಕ ನಿಖರವಾದಂತಹ ದತ್ತಾಂಶ ಇಟ್ಕೊಂಡು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅನ್ನೋ ಒಂದು ಮಾತುಗಳನ್ನ ಆರಂಭದಲ್ಲೇ ಹೇಳಿದ್ರು. ಆದ್ರೂ ಕೂಡ ಸಿದ್ದರಾಮಯ್ಯನವರು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆ ಎಲ್ಲಾ ವರದಿಗಳನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಏಕ ವ್ಯಕ್ತಿ ಆಯೋಗವನ್ನ ಮಾಡಿದ್ರು. ಅಂದ್ರೆ ಇದೆಲ್ಲವೂ ಮಾಡೋದ್ರ ಮೂಲಕ ಒಂದು ಕಾಲಹರಣ ಏನಾದ್ರು ಮಾಡಿದ್ರು ಅಂತೇಳಿ ಅನ್ಸಲ್ವಾ ನಿಮ್ಗೆ?
ಹೌದು, ಖಂಡಿತವಾಗ್ಲೂ. ಬಹುಶಃ ಸದಾಶಿವ ಅವರ ಆಯೋಗದ ವರದಿಯನ್ನ 2012ರಲ್ಲಿ ಅಂದಿನ ಬಿಜೆಪಿ ಸರ್ಕಾರ ಇತ್ತು. ಸದಾನಂದ ಗೌಡರಿಗೆ ಜಸ್ಟಿಸ್ ಸದಾಶಿವ ಆಯೋಗದ ವರದಿಯನ್ನ ಬಿಜೆಪಿಯ ಅಂದಿನ ಮುಖ್ಯಮಂತ್ರಿ ಸದಾನಂದ ಗೌಡರಿಗೆ ಒಪ್ಪಿಸಿದ್ರು. ಬಟ್ ಅವತ್ತು ಬಿಜೆಪಿ ಸರ್ಕಾರ ಅದನ್ನ ಕೂಡಲೇ ಅಂಗೀಕಾರ ಮಾಡಿ ಅಥವಾ ಅದನ್ನು ಕ್ಯಾಬಿನೆಟಿಗೆ ಇಟ್ಟು ಚರ್ಚೆ ಮಾಡಿ ಅಧಿವೇಶನದಲ್ಲಿ ಅದರ ಬಗ್ಗೆ ಸಮಗ್ರವಾದಂಥ ಅಭಿಪ್ರಾಯ ತೆಕ್ಕೊಂಡು ಅದನ್ನು ಕೂಡಲೇ ಜಾರಿಗೆ ತರಬೇಕಾದಂಥ ಜವಾಬ್ದಾರಿ ಬಿಜೆಪಿ ಸರ್ಕಾರದ ಮೇಲೆ ಇತ್ತು. ಆದರೆ ಬಿಜೆಪಿ ಸರ್ಕಾರ ಆ ಸಂದರ್ಭದಲ್ಲಿ ತನ್ನ ಏನೋ ಒಂದು ರೀತಿಯಲ್ಲಿ ಈ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯದ ವಿಚಾರದಲ್ಲಿ ಅದು ನಿರ್ಲಕ್ಷ್ಯ ತೋರಿಸಿ ಅದನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಭರವಸೆಗಳನ್ನು ಹೇಳ್ತಾ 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 ಅದು ಸರ್ಕಾರ ಬಿದ್ದೋಯ್ತು. ಅದ ನಂತರದ ಸಂದರ್ಭದಲ್ಲಿ 2013ರಲ್ಲಿ ಮತ್ತೆ ಸಿದ್ದರಾಮಯ್ಯ ಅವರ ಸರ್ಕಾರ ಬಂತು. ಆ ಒಂದು ಪ್ರಾರಂಭದಿಂದ ಹಿಡ್ಕೊಂಡು ಅವರು 2018ರವರೆಗೂ ನಾನೇ ಈ ಸದಾಶಿವ ಆಯೋಗದ ವರದಿಯನ್ನು ಜಾರಿಗೆ ತರ್ತೀನಿ, ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀನಿ ಅನ್ನುವಂಥ ಪ್ರತಿ ಸಂದರ್ಭದಲ್ಲೂ, ಪ್ರತಿ ಹೋರಾಟದಲ್ಲೂ, ಪ್ರತಿ ಸಭೆಗಳಲ್ಲೂ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲೂ ಹೇಳಿದ್ದಾರೆ, ಸದನದ ಹೊರಗಡೆನೂ ಕೂಡ ಹೇಳಿದ್ದಾರೆ. ಹಂಗಾಗಿ ಬಹುಶಃ ನಮಗೆ ಅವರಿಗೆ ಯಾವ ರೀತಿಯ ಒತ್ತಡಗಳಿತ್ತೋ ಗೊತ್ತಿಲ್ಲ. ಬಟ್ ಆದರೆ ಸಾಮಾಜಿಕ ನ್ಯಾಯದ ಈ ಪ್ರಶ್ನೆ ಇತ್ತಲ್ಲ, 30 ವರ್ಷಗಳ ಏನು ಸುದೀರ್ಘವಾದಂಥ ಈ ಒಂದು ಏನು ಹಕ್ಕೊತ್ತಾಯ ಏನಿತ್ತು, ಇದು ಸಂವಿಧಾನಬದ್ಧವಾದ ಹಕ್ಕೊತ್ತಾಯ ಅಥವಾ ಇದು ಶಾಸನಬದ್ಧವಾದ ಹಕ್ಕೊತ್ತಾಯ, ಇದು ಸಾಮಾಜಿಕ ನ್ಯಾಯಕ್ಕೆ ಏನು ಬದ್ಧವಾಗಿರುವಂಥ ಸಮಸ್ಯೆ. ಇದನ್ನ ಸಾಮಾಜಿಕ ನ್ಯಾಯದ ಹರಿಕಾರರೆಂದೇ ಹೇಳುವಂಥ ಸಿದ್ದರಾಮಯ್ಯ ಅವರು ಇದನ್ನ ಜಾರಿಗೆ ತರಬೇಕಾಗಿತ್ತು. ಅವರು ಅದನ್ನ ತರಕ್ಕಾಗ್ಲಿಲ್ಲ. ಖಂಡಿತವಾಗ್ಲೂ ಅವರು ಚುನಾವಣೆಯಲ್ಲಿ ಸೋತರು. ಬಟ್ ಆದರೆ ಹೀಗೆ ಅವರೇ ಹೇಳಿದ್ದಂತೆ ನಾವು ಒಳ ಮೀಸಲಾತಿಯನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಹಾಗಾಗಿ ಮುಂದೆ 2023ರಲ್ಲಿ ಇರುವಂಥ ಚುನಾವಣೆಯಲ್ಲಿ ನಾವು ಇದನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಭರವಸೆ ಕೊಟ್ಟರು. ಅದ ನಂತರ ಆ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ಗೆ ನಾವೆಲ್ಲರೂ ಕೂಡ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲರೂ ಓಟ್ ಹಾಕಿ ಅವ್ರನ್ನ ಅಧಿಕಾರಕ್ಕೆ ತಂದ್ವಿ. ಬಟ್ ಈಗೂ ಕೂಡ ಸಿದ್ದರಾಮಯ್ಯ ಅವರು ಒಂದು ರೀತಿಯಲ್ಲಿ ಕಾಲಹರಣ ಮಾಡೋದನ್ನ ನಿಲ್ಲಿಸಬೇಕು. ಖಂಡಿತವಾಗ್ಲೂ ಕಾಲಹರಣ ಮಾಡೋದನ್ನ ನಿಲ್ಲಿಸಬೇಕು. ಈಗ ಆಯೋಗದ ವರದಿಯನ್ನ ಕೂಡಲೇ ತರಿಸ್ಕೊಂಡು 30ರೊಳಗಡೆ ಆಯೋಗದ ವರದಿಯನ್ನ ತರಿಸ್ಕೊಳ್ಬೇಕು. ಮುಂದಿನ ಈ ಏನು 11ರಿಂದ ಮಳೆಗಾಲದ ಅಧಿವೇಶನ ಏನು ಪ್ರಾರಂಭ ಆಗ್ತಿದೆ, ಅವತ್ತು ಅದನ್ನ ಆದ್ಯತೆ ಮೇರೆಗೆ ಚರ್ಚೆ ಮಾಡಿ ಇದನ್ನ ಜಾರಿಗೆ ತರುವಂತ ಜವಾಬ್ದಾರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಮೇಲೆ ಇದೆ ಅಂತ ನಾವು ಈಗ ಏನೋ ಒತ್ತಾಯ ಮಾಡ್ತಿದ್ದೀವಿ. ಮತ್ತೆ ಸರ್ಕಾರದ ಮೇಲೆ ಒತ್ತಡ ತರೋದಕ್ಕೆ, ಸರ್ಕಾರವನ್ನ ಜಾಗೃತಿಗೊಳಿಸೋದಕ್ಕೆ, ಸರ್ಕಾರವನ್ನ ಎಚ್ಚರಗೊಳಿಸೋದಕ್ಕೆ ಮತ್ತೆ ನಮ್ಮ ಹೋರಾಟವನ್ನ, ಅಧಿವೇಶನ ಪ್ರಾರಂಭ ಆಗುತ್ತೆ 11ರಂದು, ಆಗಸ್ಟ್ 11ರಂದು. ಅವತ್ತಿನ ದಿನನೇ ನಾವು ಇಡೀ ಎಲ್ಲ ರಾಜ್ಯದ ಎಲ್ಲ ಏನೋ ಒಳ ಮೀಸಲಾತಿ ಹೋರಾಟಗಾರರು, ಮತ್ತೆ ಎಲ್ಲ ಚಿಂತಕರು, ಬರಹಗಾರರು, ಸಾಹಿತಿಗಳು, ಇದಕ್ಕೆ ಬೆಂಬಲಿತರು, ಸಾಮಾಜಿಕ ನ್ಯಾಯದ ಪರವಾಗಿರೋರನ್ನ ಎಲ್ಲರನ್ನು ಒಳಗೊಂಡಂತೆ ಒಂದು ಅಹೋರಾತ್ರಿ ಒಂದು ಪ್ರತಿಭಟನೆಯನ್ನ ನಾವು ಅವತ್ತಿನ ದಿನ ಪ್ರಾರಂಭ ಮಾಡ್ತೀವಿ. ಹಂಗಾಗಿ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಜಾರಿಗೆ ತರುವಂತ ನೈತಿಕ ಹೊಣೆಗಾರಿಕೆ ಸರ್ಕಾರದ ಮೇಲೆ ಇದೆ.
ಸರ್, ಇದೇ ಮಧ್ಯದಲ್ಲಿ ವಿರೋಧ ಪಕ್ಷ ಆಗಿರ್ತಕ್ಕಂಥ ಬಿಜೆಪಿ ಅವರು ಕೂಡ ಒಳ ಮೀಸಲಾತಿ ಜಾರಿಯನ್ನ ವಿಳಂಬ ಖಂಡಿಸಿ ಒಂದು ಹೋರಾಟಕ್ಕೆ, ಹಲವಾರು ಹೋರಾಟಕ್ಕೆ ಒಂದು ಕರೆಯನ್ನ ಕೊಡ್ತಾ ಇದ್ದಾರೆ. ಹಲವಾರು ವ್ಯಕ್ತಿಗಳು, ಸಂಘಟನೆಗಳು ಎಲ್ಲರೂ ಕೂಡ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಒಟ್ಟಾರೆ ಬಿಜೆಪಿ ಕಡೆಯಿಂದ ಒಳ ಮೀಸಲಾತಿ ವಿಚಾರದಲ್ಲಿ ಅವರು ಬಹಳ ಪ್ರಾಮಾಣಿಕವಾಗಿ ಇಷ್ಟು ವರ್ಷಗಳ ಕಾಲ ನಡ್ಕೊಂಡ್ರ, ಈಗ ಒಳ ಮೀಸಲಾತಿ ಪರವಾಗಿ ಹೋರಾಟ ಮಾಡ್ತಿರೋದಕ್ಕೆ ಅವ್ರಿಗೊಂದು ನೈತಿಕತೆ ಇದೆಯಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇದಕ್ಕೆ ಏನನ್ಸುತ್ತೆ?
ಅದೇ, ಬಟ್ ನಾನು ಹಿಂದೆ ಹೇಳ್ದಾಗೆ 2012ರಲ್ಲಿ ಬಿಜೆಪಿ ಸರ್ಕಾರದ ಮುಂದೆನೇ ಸದಾಶಿವ ಆಯೋಗದ ವರದಿಯನ್ನು ಮಂಡನೆ ಆಯಿತು. ಅದನ್ನು ಒಪ್ಕೊಂಡ್ರು. ಒಪ್ಕೊಂಡ ನಂತರ ಮತ್ತೆ ಬಿಜೆಪಿ ಸರ್ಕಾರ, ಮತ್ತೆ ಯಡಿಯೂರಪ್ಪ ಅವರು ಬಂದರು, ಜಗದೀಶ್ ಶೆಟ್ಟರು ಅಧಿಕಾರಕ್ಕೆ ಬಂದರು. ಅವರೆಲ್ಲರ ಮುಂದುಗಡೆ ಸತತವಾದಂಥ ಹೋರಾಟಗಳನ್ನು ಮಾಡ್ತಾ ಬಂದಿವಿ. ಹಾಗಾಗಿ ಅವ್ರು ಯಾರೂ ಕೂಡ ಇದನ್ನ ಆದ್ಯತೆ ಮೇರೆಗೆ ತೆಕ್ಕೊಳ್ಳಿಲ್ಲ, ಇದನ್ನ ಜಾರಿಗೆ ತರುವಂತ ಇಚ್ಛಾಶಕ್ತಿಯನ್ನ ಮಾಡಲೇ ಇಲ್ಲ. ಹಾಗಾಗಿ ಈಗ ಮತ್ತೆ ಕಳೆದ ವರ್ಷನೂ ಕೂಡ ನಾವು 2022ರಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಮತ್ತೆ ಕಾಲ್ನಡಿಗೆ ಜಾಥವನ್ನ ಪ್ರಾರಂಭ ಮಾಡೋದ್ರ ಮೂಲಕ ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ಇದನ್ನ ಜಾರಿಗೆ ತರಬೇಕು ಅನ್ನುವಂತ ಒಂದು ಸುಮಾರು 14 ದಿನಗಳ ಕಾಲ ಕಾಲ್ನಡಿಗೆ ಜಾಥವನ್ನ ಮಾಡಿ, ಏನು ಡಿಸೆಂಬರ್ 11ರಂದು ನಾವು ದೊಡ್ಡ ಮಟ್ಟದ ಸಮಾವೇಶವನ್ನ ಮಾಡೋದ್ರ ಮೂಲಕ ಸರ್ಕಾರ ಕೂಡಲೇ ಇದನ್ನ ಜಾರಿಗೆ ತರಬೇಕು ಅನ್ನುವಂತ ಒಂದು ಏನು ಒತ್ತಡವನ್ನ ಮಾಡಿದ್ವಿ. ಆದ್ರೆ ಆ ಸಂದರ್ಭದಲ್ಲಿ ಸರ್ಕಾರ ಮತ್ತೆ ಪಲಾಯನವಾದವನ್ನ ಮಾಡಿ ಮೂಲ ಸದಾಶಿವ ಆಯೋಗದ ವೈಜ್ಞಾನಿಕ ವರದಿಯನ್ನ ಸಂಪೂರ್ಣವಾಗಿ ಅವರು ತಿರಸ್ಕಾರ ಮಾಡಿ, ಅದರ ಎಲ್ಲ ಆಶಯಗಳನ್ನು ತಿರಸ್ಕಾರ ಮಾಡಿ, ಮತ್ತೆ ಮತ್ತೊಂದು ಆಯೋಗವನ್ನ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಮತ್ತೊಂದು ಸಮಿತಿಯನ್ನ ನೇಮಕ ಮಾಡಿ ಹೊಸ ರೀತಿಯ ಏನೋ ವರದಿ ತಯಾರಿ ಮಾಡಿ ಅದನ್ನು ಜಾರಿಗೆ ತರ್ತೀವಿ ಅನ್ನುವಂಥ ರೀತಿಯಲ್ಲಿ ಮತ್ತೆ ಆ ನೆಪಗಳನ್ನ ಹೇಳ್ತಾ, ಅಂತಿಮವಾಗಿ ಸರ್ಕಾರ ಇನ್ನೇನು ಚುನಾವಣೆಗೆ ಹೋಗುವ ಏನು ಅಂತ್ಯದಲ್ಲಿರುವ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಮಾಧುಸ್ವಾಮಿ ಅವರ ವರದಿ ಬಹಳ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿಯನ್ನ ತಯಾರು ಮಾಡಿ, ತರಾತುರಿಯಲ್ಲಿ ಆ ವರದಿಯನ್ನ ತಯಾರು ಮಾಡಿ ಅದರಲ್ಲಿ ಬರೀ ಅಂಕಿಅಂಶಗಳನ್ನ ಸೇರಿಸಿಕೊಂಡು ಕೇಂದ್ರಕ್ಕೆ ಕಳಿಸಿದ ಸಂದರ್ಭದಲ್ಲಿ ಕೇಂದ್ರ ಅದನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತು. ಹಾಗಾಗಿ ಡಬಲ್ ಇಂಜಿನ್ ಸರ್ಕಾರ ಇತ್ತು ಆ ಸಂದರ್ಭದಲ್ಲಿ. ಅವರು ಅದನ್ನ ಕೇಂದ್ರ ಸರ್ಕಾರ ಅದನ್ನ ಏನು ಅನುಮೋದನೆ ಮಾಡಿ ಇಡೀ ದೇಶದಲ್ಲಿ ಒಂದು 341(1)ಗೆ ಬಹುಶಃ ಅದನ್ನ ಒಂದು ಜಾರಿಗೆ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೋದಾಗಿತ್ತು ಮತ್ತು ಅಧಿಕಾರನೂ ಇತ್ತು. ಹಾಗಾಗಿ ಅದು ಮಾಡ್ಲೇ ಇಲ್ಲ. ಮತ್ತೆ ಇವತ್ತು ಈ ರೀತಿಯಲ್ಲಿ ಇದೇ ಏನು ನಾರಾಯಣಸ್ವಾಮಿ ಅವರು ಹಿಂದೆ ಬಿಜೆಪಿ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಅವರು ಸಮಾಜ ಕಲ್ಯಾಣ ಮಂತ್ರಿ ಆದಂಥವ್ರು. ಅದೇ ನಾವು ಈ ವರದಿಯನ್ನ ಜಾರಿಗೆ ಮಾಡ್ಬೇಕಂತ ಅವ್ರನ್ನ ಕೇಳಿದಾಗ ಅವ್ರು ಏನ್ ಹೇಳಿದ್ದಂತ ಹೇಳಿದ್ರೆ, ಒಳ ಮೀಸಲಾತಿಯನ್ನ ಜಾರಿಗೆ ತರುವ ಯಾವ ಪ್ರಸ್ತಾವನೆ ಕೇಂದ್ರ ಸರ್ಕಾರದ ಮುಂದೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅದನ್ನ ನುಸುಳ್ಕೊಂಡ್ರು. ಹಾಗಾಗಿ ಒಳ ಮೀಸಲಾತಿ ಪರವಾದಂತ ನೈಜವಾದಂತ ಕಾಳಜಿ ಬಿಜೆಪಿನವ್ರಿಗೆ ಇಲ್ವೇ ಇಲ್ಲ.
ಇದೇ ಸಂದರ್ಭದಲ್ಲಿ ಒಳ ಮೀಸಲಾತಿ ಕೂಗು ಒಂದ್ ಕಡೆ ಇಡೀ ರಾಜ್ಯದಾದ್ಯಂತ, ಒಂದ್ ರೀತಿಯಲ್ಲಿ ಇಡೀ ದೇಶದಾದ್ಯಂತ ದೊಡ್ಡ ಮಟ್ಟದಲ್ಲಿ ಇತ್ತು. ಆದ್ರೆ ಒಳ ಮೀಸಲಾತಿ ಕೂಗಿಗೆ ಅವರು ಧ್ವನಿಗೂಡಿಸಲಿಲ್ಲ. ಬದಲಿಗೆ EWS ಅಂತಂತಹ ಒಂದು ಕಾಯ್ದೆಯನ್ನ, ಮೀಸಲಾತಿಯ ಪರಿಕಲ್ಪನೆಯ ವಿರೋಧಿಯಾದಂತಹ ಒಂದು EWS ಅಂತ ಒಂದು ಕಾಯ್ದೆಯನ್ನ ಜಾರಿ ಮಾಡ್ತಾರೆ. ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇರ್ತಕ್ಕಂಥ ಬಿಜೆಪಿಗೆ ತಾನು ಮೀಸಲಾತಿಯ ಪರವಾಗಿ ಇಲ್ಲ ಅನ್ನೋದು ಇದ್ರ ಮೂಲಕ ಸ್ಪಷ್ಟ ಆಗತ್ತೆ.
ಹೌದು, ಖಂಡಿತ. ಬಟ್ ನಮ್ಗೆ ಅದನ್ನೇ ಸೇಮ್ ಇವತ್ತು ಕೇಂದ್ರದಲ್ಲಿರುವಂತ ಬಿಜೆಪಿ ಸರ್ಕಾರ ಆಗಿರ್ಬೋದು, ರಾಜ್ಯದಲ್ಲಿರುವಂತಹ ಅಂದಿನ ಬಿಜೆಪಿ ಸರ್ಕಾರ ಆಗಿರ್ಬೋದು, ಈ ಸಮುದಾಯಗಳ ಬಹುದಿನ ಬೇಡಿಕೆಗಳನ್ನ ಈಡೇರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಈ ರೀತಿಯಲ್ಲಿ ಇವತ್ತಿಗೂ ನಾವು ಈ ರೀತಿಯ ಹೋರಾಟಗಳನ್ನು ಮಾಡಬೇಕಾದ ಅಗತ್ಯನೂ ಇರಲಿಲ್ಲ. ಎರಡನೇದು, ಅವರಿಗೆ ಬೇಕಾಗಿರೋದು ಏನಂತ ಹೇಳಿದ್ರೆ, ಈ ಒಳ ಮೀಸಲಾತಿ ಜಾರಿಗೆ ತಂದು ಸಾಮಾಜಿಕ ನ್ಯಾಯವನ್ನು ಎತ್ತಿಡಬೇಕು ಅನ್ನುವಂಥ ಯಾವುದೇ ಅವರ ಅಜೆಂಡಾ ಇರಲಿಲ್ಲ. ಹಾಗಾಗಿ ಅವ್ರಿಗೆ ಏನಂತ ಹೇಳಿದ್ರೆ, ಈ ಮೀಸಲಾತಿಯ ಮೂಲ ಸಾಮಾಜಿಕ ನ್ಯಾಯದ ಕಲ್ಪನೆ ಏನಿತ್ತು, ಆಶೆ ಏನಿತ್ತು, ಅದನ್ನ ನಾಶ ಮಾಡೋದಕ್ಕೆ EWS ಅನ್ನುವಂಥ ಎಕನಾಮಿಕ್ ವೀಕರ್ ಸೆಕ್ಷನ್, ಅತ್ಯಂತ ಬಡವರಿಗೆ, ಏನು ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳಿಗೆ ನಾವು ಮೀಸಲಾತಿಯನ್ನು ತರ್ತೀವಿ ಅನ್ನುವಂಥದ್ದು ಅದು ಸಾಮಾಜಿಕ ನ್ಯಾಯದ ವಿರೋಧಿ ಏನೋ ಕಾಯ್ದೆ ಅದು, ಅದು ಆಶಯ. ಹಂಗಾಗಿ ಅದನ್ನ ಜಾರಿಗೆ ತಂದು ಇವತ್ತು ಒಳ ಮೀಸಲಾತಿ ಅನ್ನುವಂಥ ಒಂದು ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ತಿರಸ್ಕಾರ ಮಾಡಿದ್ರು.
ಶೋಷಿತರಲ್ಲಿ, ಬಡವರಿಗೆ, ತುಂಬಾ ಕೆಳಮಟ್ಟದಲ್ಲಿ ಇರ್ತಕ್ಕಂಥವರಿಗೆ ಒಂದು ಮೀಸಲಾತಿಯನ್ನ ಕೊಡುವಂತದ್ದು ಅದು ಹೇಗೆ ಜನವಿರೋಧಿ ಆಗತ್ತೆ, ಮೀಸಲಾತಿ ವಿರೋಧಿ ಆಗತ್ತೆ? EWS ಹೇಗೆ ಜನವಿರೋಧಿ ಆಗತ್ತೆ?
ಇಲ್ಲ, ನಾನು ಹೇಳ್ತಿರೋದು ಖಂಡಿತವಾಗ್ಲೂ ಈಗಾಗಲೇ ಎಲ್ಲ ಸಮುದಾಯಗಳಿಗೆ ಮೀಸಲಾತಿ ಹಕ್ಕು ದಕ್ಕಾಗ್ಬಿಟ್ಟಿದೆ. ಇನ್ಕ್ಲೂಡಿಂಗ್ ಬ್ರಾಹ್ಮಣರಿಗೂ ಕೂಡ ಈಗಾಗಲೇ ಇರುವಂಥ ಮೀಸಲಾತಿಯ ಎಲ್ಲ ಅವಕಾಶಗಳು ಅದನ್ನು ವಿಸ್ತರಿಸನೆ ಈಗ ಏನು ವಿಸ್ತರಣೆ ಮಾಡಿಬಿಟ್ಟಿದ್ದಾಗಿದೆ. ಹಾಗಾಗಿ ಇನ್ನು ಉಳಿದಿರುವಂಥ ಸಮುದಾಯಗಳನ್ನ ಮೀಸಲಾತಿ ಒಳಗಡೆಯಿಂದ ಅವ್ರನ್ನ ಹೊರಗಡೆ ಇಡಬೇಕನ್ನೋಂಥದ್ದು ನಮ್ಮ ವಿರೋಧ ಅಲ್ವೇ ಅಲ್ಲ ಇವತ್ತು. ಬಟ್ ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ನೀವು 10% ಮೀಸಲಾತಿಯನ್ನ 3% ಇರುವಂಥ ಸಮುದಾಯಗಳಿಗೆ ಕೊಟ್ಟಿದ್ದೀರಲ್ಲ, 10% ಮೀಸಲಾತಿಯನ್ನ, ಆ ಪ್ರಮಾಣದ ಮೀಸಲಾತಿಯನ್ನ 3% ಇರುವಂಥ ಬ್ರಾಹ್ಮಣರಿಗೆ, ಬನಿಯಗಳಿಗೆ ಮತ್ತು ಇನ್ನಿತರೆ ಬೇರೆ ಬೇರೆ ಸಣ್ಣ ಜಾತಿಗಳಿಗೆ ನೀವು ಅವರನ್ನ ಓಲೈಸ್ಕೊಳ್ಳೋದಕ್ಕೆ ನೀವು 10% ಮೀಸಲಾತಿಯನ್ನ ಕೊಡುವಂಥದ್ದು ಇದೆಯಲ್ಲ, ಇದು ಖಂಡಿತವಾಗ್ಲೂ ಸಾಮಾಜಿಕ ನ್ಯಾಯದ ವಿರೋಧಿ. ಇದು ಯಾವುದೇ ರೀತಿಯಲ್ಲಿ ಸಾಮಾಜಿಕ ನ್ಯಾಯದ ಪರವಾದಂಥ ತೀರ್ಮಾನ ಅಲ್ಲ ಅನ್ನುವಂಥದ್ರ ಬಗ್ಗೆ ನಾವು ಗಂಭೀರವಾಗಿ ಈ ಸಂದರ್ಭದಲ್ಲಿ ನನ್ನ ಒಂದು
EWS ಜಾರಿಗೆ ಮುಂಚೆ ಆ ಸಮುದಾಯಗಳಿಂದ ತಮಗೆ ಮೀಸಲಾತಿ ಬೇಕು ಅನ್ನುವ ಯಾವ ಪ್ರಸ್ತಾವವೂ ಕೂಡ ಕೇಂದ್ರ ಸರ್ಕಾರದ ಮುಂದೆ ಇರಲಿಲ್ಲ. ಆದ್ರೂ ಕೂಡ EWS ಅನ್ನುವಂತಹ ಒಂದು ಮೀಸಲಾತಿ ವಿರೋಧಿ ಕಾಯ್ದೆಯನ್ನ ಅನುಷ್ಠಾನ ಮಾಡಿದ್ರು. ಆದ್ರೆ ಒಳ ಮೀಸಲಾತಿಗೋಸ್ಕರ ಅವರು ಮಾಡಬಹುದಾದ ಯಾವ ಕೆಲಸಗಳನ್ನು ಕೂಡ ಮಾಡಲಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಒಳ ಮೀಸಲಾತಿ ಪರವಾಗಿ ಹೋರಾಟ ಮಾಡುವ ಯಾವ ನೈತಿಕತೆ ಅವರಿಗಿದೆ ಅನ್ನೋ ಪ್ರಶ್ನೆ.
ನಾವು ಇವತ್ತು ಅಂತಿಮವಾದಂಥ ಒಂದು ಹೋರಾಟಕ್ಕೆ ತಯಾರಾಗ್ತಿರೋದು ಏನಕ್ಕಂತ ಹೇಳಿದ್ರೆ, ಕಳೆದ 30 ವರ್ಷಗಳಿಂದ ಈ ಒಳ ಮೀಸಲಾತಿ ಹೋರಾಟವನ್ನ ಇಡೀ 101 ಸಮುದಾಯಗಳ ಮಧ್ಯೆ ಜಾಗೃತಿ ಮೂಡಿಸಿ ಆ ಸಮುದಾಯಗಳನ್ನ ಹೋರಾಟಕ್ಕೆ ಅಣಿ ಮಾಡಿ ಇದು ಸರ್ಕಾರಗಳಿಗೆ ಆಯಾ ಕಾಲಘಟ್ಟದಲ್ಲಿ ಬಂದಿರುವಂಥ ಎಲ್ಲ ಸರ್ಕಾರಗಳಿಗೆ ಮನವರಿಕೆ ಮಾಡೋದ್ರ ಮೂಲಕ ಈ ಒಳ ಮೀಸಲಾತಿ ಜಾರಿಗೆ ತರಬೇಕು ಅನ್ನುವಂಥ ಬಹುದೊಡ್ಡ ಸಾಮಾಜಿಕ ಚಳುವಳಿಯನ್ನ ಬಹುಶಃ ಒಳ ಮೀಸಲಾತಿ ಹೋರಾಟಗಾರರು ಪ್ರಾರಂಭ ಮಾಡಿದ್ರು. ಯಾಕಂತಂದ್ರೆ ಇದು ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳುವಳಿಯನ್ನ ಮುನ್ನಡೆಸಂಥವ್ರು ಎಲ್ಲರೂ ಕೂಡ ಈ ಚಳುವಳಿಯನ್ನ ಮುನ್ನಡೆಸಬೇಕಾದಂಥ ಬಹುದೊಡ್ಡ ಜವಾಬ್ದಾರಿ ಇತ್ತು. ಹಾಗಾಗಿ ಬಹುಶಃ ಇದು ಒಳ ಮೀಸಲಾತಿ ಅನ್ನುವಂಥ ದಲಿತರ ಐಕ್ಯತೆಯನ್ನ ನಾಶ ಮಾಡುತ್ತೆ, ದಲಿತರ ಏನೋ ಒಳಗಡೆ ಸಂಬಂಧಗಳನ್ನ ನಾಶ ಮಾಡುತ್ತೆ ಅಥವಾ ದಲಿತರ ಒಳಗಡೆ ಒಂದು ದ್ವೇಷವನ್ನ ಸೃಷ್ಟಿ ಮಾಡುತ್ತೆ ಅನ್ನುವಂಥ ರೀತಿಯಲ್ಲಿ ಕೆಲವರು ಹಲವಾರು ಜನ ದಲಿತ ಸಮುದಾಯದ ಮುಖಂಡರುಗಳು ಮಾತಾಡಿದ್ರು ಅಥವಾ ದಲಿತ ರಾಜಕಾರಣಿಗಳು ಮಾತಾಡಿದ್ರು. ಬಟ್ ಆದ್ರೆ ಇದನ್ನ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಇದು ಸಾಮಾಜಿಕ ನ್ಯಾಯದ ಪರವಾದಂತ ಒಂದು ಹೋರಾಟ ಅಂತ ಇವತ್ತು ಅರ್ಥ ಆಗಿದೆ ಎಲ್ರಿಗೂ. ಮತ್ತು ದಲಿತ ಚಳವಳಿ ಮುಂಚೂಣಿಯಲ್ಲಿರೋರಿಗೂ, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಳವಳಿಯ ಮುಂಚೂಣಿಯಲ್ಲಿರೋರಿಗೂ ಎಲ್ರಿಗೂ ಅರ್ಥ ಆಗಿರೋದ್ರಿಂದ ನಾವು ಇವತ್ತು ಈ ಹೋರಾಟವನ್ನ ತಾರ್ಕಿಕವಾದಂಥ ಪರಿಹಾರವನ್ನ ಆವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಈ ಒಳ ಮೀಸಲಾತಿ ಜಾರಿಗೆ ಆಗಲೇಬೇಕು ಅನ್ನುವಂಥ ಒಂದು ಹೋರಾಟವನ್ನ ಕರ್ನಾಟಕದಲ್ಲಿ ಏನು ಪ್ರಾರಂಭ ಮಾಡಿದ್ರು, ಈ ಹೋರಾಟವನ್ನ ಅದೇ ಪ್ರೊಫೆಸರ್ ಬಿ ಕೃಷ್ಣಪ್ಪ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಮೇಲೆ ಚಳುವಳಿ ಕಟ್ಟುವಂಥವ್ರು ಎಲ್ಲರೂ ಒಳ ಮೀಸಲಾತಿ ಹೋರಾಟಗಾರರು ಮತ್ತು ದಲಿತ ಚಳುವಳಿ ಹೋರಾಟಗಾರರು ಇದಕ್ಕೆ ತಾರ್ಕಿಕವಾದಂಥ ಒಂದು ಪರಿಹಾರವನ್ನ ಹುಡುಕ್ಲೇಬೇಕು ಅನ್ನುವಂಥ ಕಾರಣದಿಂದ ನಾವು ಒಂದು ಅಂತಿಮವಾದಂಥ ಏನು ಹೋರಾಟಕ್ಕೆ ನಾವು ಇವತ್ತು ಈಗ ಆಲ್ರೆಡಿ ಕರೆ ಕೊಡ್ತಿದ್ವಿ. 11ನೇ ತಾರೀಕಿಗೆ ಹೋರಾಟ ಧರಣಿಯನ್ನ ಮಾಡ್ತಿದ್ವಿ. ಆದರೆ ಇದ್ರ ಮಧ್ಯೆ RSSನವರು ಇದರ ಹೋರಾಟದ ಅಂತಿಮವಾದ ಹೋರಾಟದ ಫಲವನ್ನ ಪಡ್ಕೊಳ್ಳೋದಕ್ಕೆ ಈಗಾಗಲೇ ಬೇರೆ ಬೇರೆ ರೀತಿಯ ಒಂದು ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ಯಾಕಂತಂದ್ರೆ RSSನವರು ಯಾವತ್ತೂ ಕೂಡ ಮೀಸಲಾತಿ ಪರವಾಗಿದ್ದಂಥವ್ರು ಅಲ್ವೇ ಅಲ್ಲ. ಅವರು ಭಾರತದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಇದೆ ಅಂದ್ರೆ ಅದು RSS. ಅಷ್ಟು ಬಲವಾಗಿ ಮೀಸಲಾತಿ ವಿರೋಧಿ ಆಂದೋಲನವನ್ನು ದೇಶದಾದ್ಯಂತ ಅವರು ಕಟ್ಟೋದ್ರ ಮೂಲಕ ದಲಿತರ ಮಧ್ಯೆ, ಹಿಂದುಳಿದ ವರ್ಗದವರ ಮಧ್ಯೆ ಮತ್ತು ಅಲ್ಪಸಂಖ್ಯಾತರ ಮಧ್ಯೆ ದ್ವೇಷದ ಭಾವನೆಗಳನ್ನು ಬಿತ್ತುವಂತ ಕೆಲಸವನ್ನ ಮಾಡಿದ್ರು. ವಿಶೇಷವಾಗಿ ದಲಿತರ ವಿರುದ್ಧ ಮೇಲ್ಜಾತಿ ಸಮುದಾಯಗಳನ್ನ ಎತ್ತಿಕಟ್ಟುವಂತ ಕೆಲಸವನ್ನ ಮಾಡಿದ್ರು. RSSನವರಿಗೆ ಯಾವ ಕಾರಣಕ್ಕೋಸ್ಕರ ಇವತ್ತು ಈ ಚಳುವಳಿಯನ್ನ ಮುನ್ನಡೆಸುವ ನೈತಿಕ ಹೊಣೆಗಾರಿಕೆ ಇಲ್ಲ, ನೈತಿಕ ಹಕ್ಕಿಲ್ಲ. ಹಾಗಾಗಿ ಇದನ್ನ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮೊಳಗಡೆ ಯಾವುದೇ ಏನೋ ಭಿನ್ನಾಭಿಪ್ರಾಯ ಇರಲಿ ಅಥವಾ ನಮ್ಮೊಳಗಡೆ ಏನೋ ವ್ಯತ್ಯಾಸಗಳಿರಲಿ ಅಥವಾ ನಮ್ಮೊಳಗಡೆ ಯಾವುದೇ ರೀತಿಯ ಏನೋ ಸೈದ್ಧಾಂತಿಕವಾದ ಭಿನ್ನಾಭಿಪ್ರಾಯಗಳಿರಲಿ, ಇವೆಲ್ಲವುಗಳ ಮಧ್ಯೆ ನಾವು ತಾರ್ಕಿಕವಾಗಿ ಇಡೀ ಏನು ಅಸ್ಪೃಶ್ಯ ಸಮುದಾಯಗಳು ಮಾತ್ರ ಅಲ್ಲ, 101 ಜಾತಿ ಸಮುದಾಯಗಳ ವಿಶ್ವಾಸಕ್ಕೆ ತೆಕ್ಕೊಂಡು ಅಂತಿಮವಾಗಿ ಈ ಹೋರಾಟವನ್ನ ತಾರ್ಕಿಕ ದಿಕ್ಕಿನ ಕಡೆ ನಾವು ಹೊರಟಿದ್ದೀವಿ. ಹಾಗಾಗಿ ಇದರಲ್ಲಿ RSS ಮತ್ತು BJP ಏನೇನು ಈ ರೀತಿಯ ಈ ಹೋರಾಟವನ್ನ ಇನ್ನಷ್ಟು ಹಿಂಸೆಗೆ ಒಳಪಡಿಸುವಂಥದ್ದು ಮತ್ತು ಈ ಸಮುದಾಯಗಳ ಮಧ್ಯೆ ದ್ವೇಷದ ಭಾವನೆಗಳನ್ನ ಹುಟ್ಟಿಸುವಂಥದ್ದು ಮತ್ತು ಏನು ನಮ್ಮ ನಮ್ಮ ರಾಜಕಾರಣಿಗಳನ್ನ ಮಧ್ಯದಲ್ಲಿ ಒಂದು ಇನ್ನಷ್ಟು ಒಂದು ದ್ವೇಷವನ್ನ ಹುಟ್ಟಾಕಿ ಮತ್ತೆ ಈ ಹೋರಾಟವನ್ನ ದಿಕ್ಕು ತಪ್ಪಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಕರ್ನಾಟಕದಲ್ಲಿ ಪ್ರಜ್ಞಾವಂತ ನಾಗರಿಕ ಸಮುದಾಯ ಇದೆ, ಪ್ರಜ್ಞಾವಂತ ಚಳುವಳಿಗಾರರಿದ್ದಾರ, ಸಾಮಾಜಿಕ ಚಿಂತಕರಿದ್ದಾರ ಮತ್ತು ಬರಹಗಾರರು, ಚಿಂತಕರು ಇವರೆಲ್ಲರೂ ಜೊತೆಗೆ ಸಹಯೋಗದೊಂದಿಗೆ ಒಳ ಮೀಸಲಾತಿ ಹೋರಾಟಗಾರರು ಮತ್ತು ದಲಿತ ಚಳವಳಿಯ ಮುಖಂಡರುಗಳು ಇದನ್ನ ತಾರ್ಕಿಕ ಪರಿಹಾರದ ಕಡೆ ನಾವು ಇದನ್ನ ತೆಕ್ಕೊಂಡು ಹೋಗ್ತೀವಿ. ನಾವು ಖಂಡಿತವಾಗ್ಲೂ ಜಯ ಗಳಿಸ್ತೀವಿ. ಇದು ಸಾಮಾಜಿಕ ನ್ಯಾಯವನ್ನ ಹಂಚಿಕೊಂಡು ಮತ್ತೆ ಐಕ್ಯತೆ ಕಡೆ ನಾವು ಒಂದಾಗುವಂತ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಹಾಗಾಗಿ RSS ಮತ್ತು ಇವರೆಲ್ಲರ ಕುತಂತ್ರದಿಂದ ಕರ್ನಾಟಕದಲ್ಲಿ ಎಚ್ಚೆತ್ತ ಸಮುದಾಯ ಏನಿದೆ, ದಲಿತ ಸಮುದಾಯ, ಇದನ್ನ ನಾವು ಖಂಡಿತವಾಗ್ಲೂ ಗೆಲ್ತೀವಿ, ಇದನ್ನ ಸಾಧನೆ ಮಾಡೇ ಮಾಡ್ತೀವಿ ಅನ್ನುವಂಥದ್ದು ನಮಗೆ ಬಲವಾದ ನಂಬಿಕೆ ಇದೆ.
ಸರ್, ಮತ್ತೊಂದು ಪ್ರಶ್ನೆ. ಈಗ ಆಲ್ರೆಡಿ ನಾಗಮೋಹನ್ ದಾಸ್ ಅವರ ಸಮೀಕ್ಷೆ ಪೂರ್ಣಗೊಂಡಿದೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಕೆಲವು ಗುಂಪುಗಳು ಈ ನಾಗಮೋಹನ್ ದಾಸ್ ಅವರ ಸಮೀಕ್ಷೆ ಏನಾಗಿದೆ, ಅದು ವೈಜ್ಞಾನಿಕವಾಗಿ ಆಗ್ಲಿಲ್ಲ, ಸಂಪೂರ್ಣವಾಗಿ ಆಗ್ಲಿಲ್ಲ, ಹಾಗಾಗಿ ಮಾಧುಸ್ವಾಮಿ ಅವರ ಸಮಿತಿಯ ವರದಿ ಏನಿತ್ತು, ಕ್ಯಾಬಿನೆಟ್ನ ಉಪ ಸಮಿತಿಯ ವರದಿ, ಆ ಸಮಿತಿಯ ವರದಿಯನ್ನೇ ಜಾರಿ ಮಾಡಿ ಅನ್ನುವ ಒಂದು ಅವಾಸ್ತವಿಕವಾದಂತ ಮತ್ತೆ ದುರುದ್ದೇಶಪೂರ್ವಕವಾದಂತ ಒಂದು ವಾದವನ್ನ ಮುಂದಿಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ಇವು ಬಹುಶಃ ಈಗಾಗಲೇ ಹೇಳಿದಾಗೆ ಮಾಧುಸ್ವಾಮಿ ಅವರ ಸಮಿತಿಯನ್ನ ಬಿಜೆಪಿ ಸರ್ಕಾರನ ರಚನೆ ಮಾಡಿ ಅದನ್ನ ಕೇಂದ್ರಕ್ಕೆ ಕಳಿಸಿ ಮತ್ತೆ ಅದನ್ನ ಕೇಂದ್ರದಿಂದ ರಿಜೆಕ್ಟ್ ಮಾಡುವಂತ ಕೆಲಸವನ್ನ, ಇದು ನಾಟಕ. ಇದು ಬಿಜೆಪಿಯವರು ಮತ್ತು RSSನವರು ಮಾದಿಗ ಸಮುದಾಯಗಳನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಅವರು ಬಹಳ ವ್ಯವಸ್ಥಿತವಾಗಿ ಮಾಡಿದ್ರು. ಯಾಕಂದ್ರೆ ಅವರೇ ತಯಾರು ಮಾಡಿರುವಂತ ಒಂದು ಆಯೋಗದ ವರದಿಯನ್ನ ಕೇಂದ್ರಕ್ಕೆ ಕಳಿಸಿದ್ರೆ ಕೇಂದ್ರದವರೇ, ಅದೇ ಸರ್ಕಾರ ಅದನ್ನ ರಿಜೆಕ್ಟ್ ಮಾಡಿ ಮತ್ತೆ ವಾಪಸ್ ಕಳಿಸಿ, ಮತ್ತೆ ಅದರಲ್ಲಿ ಯಾವುದೇ ರೀತಿಯಲ್ಲಿ ವೈಜ್ಞಾನಿಕವಾದಂಥ ದತ್ತಾಂಶಗಳಿಲ್ಲ, ಅಲ್ಲಿ ಅಧ್ಯಯನ ನಡೆದಿಲ್ಲ, ಮಾಹಿತಿಗಳನ್ನು ಕ್ರೋಢೀಕರಿಸಿಲ್ಲ. ಆ ವರದಿಯನ್ನ ತರಾತುರಿಯಲ್ಲಿ ತಯಾರು ಮಾಡಿ ಕೇಂದ್ರಕ್ಕೆ ಕಳಿಸೋದು ಯಾಕೆ ಮಾಡಿದ್ರು ಅಂತಂದ್ರೆ, ಇನ್ನೇನು 3-4 ತಿಂಗಳು ಮುಂದೆ ಆ ಚುನಾವಣೆ ಇತ್ತು. ಆ ಕಾರಣದಿಂದ ಮಾಧುಸ್ವಾಮಿಯವರ ಒಂದು ವರದಿಯನ್ನು ತಯಾರು ಮಾಡೋದಕ್ಕೆ ಸಮಿತಿಯನ್ನ ಮಾಡಿದ್ರು. ಹಂಗಾಗಿ ಅದು ಒಂದು ಪೂರ್ತಿ ಅದರಲ್ಲಿ ಯಾವುದೇ ರೀತಿಯ ಸತ್ಯಾಂಶಗಳೇ ಇರಲಿಲ್ಲ ಮತ್ತು ಅದು ನಿಜವಾಗಲೂ ಸಾಮಾಜಿಕ ನ್ಯಾಯದ ಪರವಾದಂಥ ಕಾಳಜಿನೂ ಆಗಿರಲಿಲ್ಲ. ಹಾಗಾಗಿ ಅದನ್ನ ಅದೇ ಸರ್ಕಾರ ತಯಾರು ಮಾಡುತ್ತೆ, ಅದೇ ಸರ್ಕಾರ ತಿರಸ್ಕಾರ ಮಾಡುತ್ತೆ, ಮತ್ತೆ ಅದನ್ನು ಜಾರಿಗೆ ತರುವಂತ ಪ್ರಾಮಾಣಿಕ ಪ್ರಯತ್ನಗಳು ಮಾಡಲಿಲ್ಲ. ಹಂಗಾಗಿ ಇವತ್ತು ಬಹುಶಃ ಈಗ ಮಾಧುಸ್ವಾಮಿ ವರದಿ ಅಂತೂ ಖಂಡಿತವಾಗ್ಲೂ ಯಾರೂ ಕೂಡ ಅದನ್ನು ಒಪ್ಪೋದಕ್ಕೆ ಸಾಧ್ಯತೆ ಇಲ್ಲ, ಯಾವ ಕೋರ್ಟ್ ಒಪ್ಪೋದಕ್ಕೆ ಸಾಧ್ಯತೆ ಇಲ್ಲ, ಶಾಸನ ಸಭೆಗಳು ಒಪ್ಪಕ್ಕೆ ಸಾಧ್ಯತೆ ಇಲ್ಲ. ಯಾಕಂತಂದ್ರೆ ಅದಕ್ಕೆ ವೈಜ್ಞಾನಿಕವಾದ ದತ್ತಾಂಶ ಇಲ್ಲ. ಹಾಗಾಗಿ ಅದನ್ನ ಯಾವ ಕಾರಣಕ್ಕೋಸ್ಕರ ಆಲೋಚನೆ ಮಾಡಕ್ ಸಾಧ್ಯತೆನೂ ಇಲ್ಲ. ಈಗ ನಮಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಂದು ವೈಜ್ಞಾನಿಕವಾದಂತ ವರದಿಯನ್ನ ಈಗಾಗಲೇ ತಯಾರಿ ಮಾಡ್ತಾ ಇದ್ದಾರೆ ಮತ್ತು ವೈಜ್ಞಾನಿಕವಾದ ದತ್ತಾಂಶಗಳನ್ನು ಕ್ರೋಢೀಕರಿಸಿದಾರ, ಸಮಗ್ರವಾದಂತ ಸಮೀಕ್ಷೆಯನ್ನು ಕೂಡ ಮಾಡಿದಾರ. ಹಂಗಾಗಿ ಇದು ನಮ್ಮೆಲ್ಲರಿಗೂ 101 ಜಾತಿ ಸಮುದಾಯಗಳಿಗೂ ಇದು ನಮ್ಮೆಲ್ಲರ ಒಂದು ಒಪ್ಪಿಗೆ ಇದೆ, ಒಳ್ಳೆ ಅಭಿಪ್ರಾಯ ಇದೆ. ಬಿಜೆಪಿ ಮತ್ತು RSSನವರು ನಡೆಸುವಂತ ಈ ಕುತಂತ್ರಗಳನ್ನ ಖಂಡಿತವಾಗ್ಲೂ ಅದು ನಿಲ್ಲಿಸೋದಕ್ಕೆ ಸರ್ಕಾರಕ್ಕೆ ಇರುವಂತ ಒಂದೇ ಒಂದು ಆಯ್ಕೆ ಏನಂತ ಹೇಳಿದ್ರೆ, ಕೂಡಲೇ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗದ ವರದಿಯನ್ನ ಕೂಡಲೇ ಅನುಷ್ಠಾನ ಮಾಡೋದೊಂದೇ ಪರಿಹಾರ.
ಒಳ ಮೀಸಲಾತಿ ಹೋರಾಟದ 30 ವರ್ಷಗಳ ಸುದೀರ್ಘ ಹೋರಾಟ ಏನಿತ್ತು, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಆದಷ್ಟು ಬೇಗ ಸಿಗ್ಲಿ. ಬರುವ ಅಧಿವೇಶನದಲ್ಲೇ ಈ ವರದಿಯನ್ನ ಮಂಡನೆಯಾಗಿ ಒಳ ಮೀಸಲಾತಿ ಅನುಷ್ಠಾನ ಆಗುವ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಲಿ ಅಂತೇಳಿ ನಾವು ಕೂಡ ಆಶಿಸ್ತೀವಿ. ಧನ್ಯವಾದಗಳು ವೀಕ್ಷಕರೇ. ಇದಾಗಿತ್ತು ಒಳ ಮೀಸಲಾತಿ ಕುರಿತಾದಂತಹ ಚರ್ಚೆ. ನಿರಂತರವಾಗಿ ನೋಡ್ತಾ ಇರಿ Naanugauri ಯೂಟ್ಯೂಬ್ ಚಾನೆಲ್. ನಮಸ್ಕಾರ.